ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ?
ಬಹಳಷ್ಟು ಸಹಾಯ ಆಗುತ್ತೆ.
Cheriyamane Information Desk YouTube channel ಕಡೆಯಿಂದ ಪ್ರೀತಿಯ ಸ್ವಾಗತ.
ಮತ್ತು ಅದರ ಫಸಲು ಸಹ ಇಂಥ ಏನು
ಸ್ನೇಹಿತರೆ, ನಿಮಗೆ ಗೊತ್ತೇ ಇದೆ, ನಮ್ಮ ಚಾನಲ್ ಹೆಚ್ಚಾಗಿ ರೈತರನ್ನು ಪ್ರೋತ್ಸಾಹಿಸೋ ಸಲುವಾಗಿ ಕೃಷಿ, ಹೈನುಗಾರಿಕೆ ಇನ್ನು ಮುಂತಾದ ಕೃಷಿಗೆ ಸಂಬಂಧಿಸಿದಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರೋದ್ರ ಮೂಲಕ ರೈತರನ್ನು ಪ್ರೇರೇಪಿಸ್ತಾ ಇದೆ ಅಂತ. ಫ್ರೆಂಡ್ಸ್, ನಾವಿಂದು ವಿಡಿಯೋ ಮಾಡ್ತಾ ಇರೋದು ಸಾವಯವ ಕೃಷಿ ಪದ್ಧತಿಯ ಬಗ್ಗೆ.
ಉದಾಹರಣೆಗಳು
ರಾಜ್ಯದಲ್ಲಿ ಕೊಡಗು, ಸಕಲೇಶಪುರ, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಕಾಫಿ, ಕಾಳುಮೆಣಸು, ಏಲಕ್ಕಿಯನ್ನು ಬೆಳೀತಾರೆ. ಇವೆಲ್ಲವೂ ವಾಣಿಜ್ಯ ಬೆಳೆಯಾಗಿವೆ. ಕಾಫಿ, ಕಾಳುಮೆಣಸು, ಏಲಕ್ಕಿ, ಅಡಿಕೆಯನ್ನು ಬೆಳೆಯೋದಕ್ಕೆ ರಾಸಾಯನಿಕ ಗೊಬ್ಬರ,
ಸಂರಕ್ಷಣೆ ಮಾಡುತ್ತೆ.
ಹಾಂ ಹಾಂ
ರಾಸಾಯನಿಕ ಔಷಧಿಯನ್ನು ಸಿಂಪಡಣೆ ಮಾಡೋದ್ರ ಮೂಲಕ
ಮತ್ತು ಇಲ್ಲಿ ಹಾರ್ಮೋನ್ ಗಿಡಗಳನ್ನ ಎಲ್ಲ ಬೆಳೆದಿದ್ವಿ.
ಓಕೆ
ತೋಟವನ್ನು ನಿರ್ವಹಣೆ ಮಾಡ್ತಾರೆ.
ಈ ಬೆಳೆದಿರೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಇದು ನಮಗೆ ಗಿಡಗಳಿಗೆ
ಅದೇ ರೀತಿಯಲ್ಲಿ ಕಾಫಿ ಗಿಡಗಳಿಗೆ ಹೆಚ್ಚು ರಾಸಾಯನಿಕ ಗೊಬ್ಬರವನ್ನು ಬಳಸಿದಷ್ಟು ಹೆಚ್ಚು ಫಸಲು ಕೊಡುತ್ತೆ ಅಂತೇಳಿ, ಉತ್ತಮ ಇಳುವರಿಯೂ ಕೊಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಬೆಳೆಗಾರರು ರಾಸಾಯನಿಕ ಕೃಷಿ ಪದ್ಧತಿಯನ್ನು ಅನುಸರಿಸ್ಕೊಂಡು ಬರ್ತಾ ಇದ್ದಾರೆ.
ಈಗ ಇದು ಸರಗು ಹಾಕಿ ಮಲ್ಚಿಂಗ್ ಮಾಡಿದ್ರೆ ಉಳಿಸ್ಕೋಬಹುದು.
ಆದರೆ ಸಾವಯವ ಅಥವಾ ಜೈವಿಕ ಕೃಷಿ ಪದ್ಧತಿಯ ಪ್ರಕಾರ ಯಾರೂ ಹೆಚ್ಚಾಗಿ ವ್ಯವಸಾಯವನ್ನು ಮಾಡ್ತಾ ಇಲ್ಲ.
ಇಲ್ಲ ಅಂತ ಹೇಳಿದ್ರೆ ಮಳೆ ಬೀಳದಿದ್ರು ಮುಂದಿನ ಭವಿಷ್ಯ ಹಾಳಾಗುತ್ತೆ. ಸಂರಕ್ಷಣೆ ಮಾಡಿದ್ರೆ ಮುಂದಿನ ವರ್ಷ ಫಸಲು, ಇಲ್ಲ ಅಂತ ಹೇಳಿದ್ರೆ ಒಣಗೋಗುತ್ತೆ, ಫಸಲು ಇಲ್ದಂಗೆ ಆಗುತ್ತೆ.
ಫ್ರೆಂಡ್ಸ್, ನಿಮಗೆ ಈ ವಿಡಿಯೋದ ಮೂಲಕ ಸಂಪೂರ್ಣವಾಗಿ ನೈಸರ್ಗಿಕ ಸಂಪನ್ಮೂಲವನ್ನು ಸದ್ಬಳಕೆ ಮಾಡಿಕೊಂಡು
ಸರ್ ಸರ್ ಮಂಗೈ ಶುಂಠಿನಾ?
ಮಾಂಗಾಯಿ ಶುಂಠಿ ಅಂತ ಹೇಳಿ
ಓಕೆ.
ಸಾವಯವ ಕೃಷಿ ಪದ್ಧತಿಯ ಮೂಲಕ ಕಾಫಿ, ಏಲಕ್ಕಿ, ಕಾಳುಮೆಣಸು, ಕೊಕ್ಕೋ, ಅಡಿಕೆಯನ್ನು ಬೆಳೆದು ಹೆಚ್ಚಿನ ಆದಾಯ ಗಳಿಸ್ತಾ ಇರತಕ್ಕಂತಹ ಸಾವಯವ ಕೃಷಿಕ, ಪರಿಸರ ಪ್ರೇಮಿ, ಸಾಧಕ ರೈತರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ.
ಅದು ಮಾವಿನ ಹಣ್ಣಿನ ಪರಿಮಳ ಕೊಡುತ್ತೆ. ಉಪ್ಪಿನಕಾಯಿಗೆ ಬಹಳ ಹೇಳಿದ್ದು ಪರಿಮಳಯುಕ್ತವಾದದ್ದು. ಹೊರಗೆ ಬೇರುಗಳಲ್ಲಿ ಕರಗಿ ಮಣ್ಣಲ್ಲಿ ಸ್ವಲ್ಪ ಸ್ಪಾಂಜ್ ಥರ ಇರುತ್ತೆ ಮಣ್ಣು, ನೀರನ್ನ ಹಿಡಿದಿಟ್ಕೊಳ್ಳುತ್ತೆ.
ಸ್ನೇಹಿತರೆ, ನಾವು ವಿಡಿಯೋ ಮಾಡ್ತಾ ಇರೋದು ಕೊಡಗು ಹಾಸನ ಜಿಲ್ಲಾ ಗಡಿಭಾಗದಲ್ಲಿರುವ ಯಸಳೂರು ಹೋಬಳಿಗೆ ಸೇರಿದ ಮಂಜೂರು ಗ್ರಾಮದ ಸಾವಯವ ಕೃಷಿಕ ಡಾಕ್ಟರ್ ಎಂ ಎಸ್ ರಾಮಚಂದ್ರ ಅವರ ಸಾವಯವ ಕೃಷಿ ಕಾಯಕದ ಬಗ್ಗೆ.
ಇಂಥ ಬರಗಾಲದಲ್ಲೂ ಸಹ ಆರ್ಗಾನಿಕ್ ತೋಟಗಳನ್ನ ನಾವು ಕಾಪಾಡ್ಕೋಬಹುದು.
ಫ್ರೆಂಡ್ಸ್, ಡಾಕ್ಟರ್ ರಾಮಚಂದ್ರ ಅವರು ಮೂಲತಃ ಹೋಮಿಯೋಪತಿ ವೈದ್ಯರಾಗಿದ್ದು, ಅವರು ಹಲವಾರು ವರ್ಷ ವಿವಿಧ ಕಡೆಗಳಲ್ಲಿ ಕ್ಲಿನಿಕ್ಕನ್ನು ಇಟ್ಕೊಂಡು
ಸರ್, ಇದೆಲ್ಲ ಆರ್ಗ್ಯಾನಿಕ್ ಅಲ್ಲ ಸರ್? ಪ್ರತಿಯೊಂದು ಬಾಳೆ, ಅಡಿಕೆ ಎಲ್ಲ? ಹಾಂ ಹಾಂ
ಬಾಳೆ ನೋಡಿ ಇದೆ, ಬರ್ತಾ ಇದೆ.
ವೃತ್ತಿಯನ್ನು ನಿರ್ವಹಿಸ್ತಾ ಇದ್ರು. ಅವರು
ಹಾಂ
ಆಮೇಲೆ ಈ ಕಳೆ ಏನಿದೆಯಲ್ಲ
ಪ್ರಾರಂಭದಲ್ಲಿ ತಮಗೆ ಸೇರಿರ್ತಕ್ಕಂತಹ ಮೂರು ಎಕರೆ
ಹಾಂ ಹಾಂ
ಇದನ್ನ ಕೊಚ್ಚಿಬಿಟ್ಟು ಆ ಬುಡಕ್ಕೆ ಎಲ್ಲ ಮಲ್ಚಿಂಗ್ ಮಾಡ್ತೀನಿ.
ತೋಟದಲ್ಲಿ ಕಾಫಿ, ಕಾಳುಮೆಣಸನ್ನು ಬೆಳೀತಾ ಇದ್ರು.
ಹ್ಞೂ ಹ್ಞೂ
ಎರಡು ಸಾವಿರದ ಐದರ ಇಸ್ವಿವರೆಗೂ ತೋಟಕ್ಕೆ ರಾಸಾಯನಿಕ ಗೊಬ್ಬರ ಮತ್ತು ಔಷಧಿಯನ್ನು ಬಳಸ್ತಾ ಇದ್ರು.
ಹಾಗಾಗಿ ಭೂಮಿ ಫಲವತ್ತತೆ ಜೊತೆಗೆ ಭೂಮಿಯನ್ನ ಬಿಸಿಲಿನ
ಮೊದಲಿನಿಂದಲೂ ಪರಿಸರ ಪ್ರೇಮಿ, ಸಾವಯವ ಕೃಷಿಗೆ ಒಲವು ಇದ್ದದ್ರಿಂದ ಎರಡು ಸಾವಿರದ ಐದರ ನಂತರ ಅವರು ಸಂಪೂರ್ಣವಾಗಿ ಒಂದು ಹಿಡಿ ರಾಸಾಯನಿಕ ಗೊಬ್ಬರವನ್ನು ಬಳಸದೆ, ಒಂದು ಹನಿ ರಾಸಾಯನಿಕ ಔಷಧಿಯನ್ನು ಸಿಂಪಡಣೆ ಮಾಡದೆ ಕಾಫಿ ತೋಟವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ.
ಹೋಗಿದೆ. ಆದರೂ ಸಹ ನೋಡಿ ಎಲೆ ಬತ್ತಿದ್ರು ಸುಧಾರಿಸ್ಕೊಂಡಿದೆ. ಮಳೆ ಕಡಿಮೆ ಆದ್ರೂ ಸಹ ತೋಟ ಈ ಸ್ಥಿತಿಲಿದೆ.
ಅವರು ತೋಟದಲ್ಲಿ ರೊಬಸ್ಟಾ ಕಾಫಿ, ಕಾಳುಮೆಣಸು, ಏಲಕ್ಕಿ, ಕೋಕೋ, ಅಡಿಕೆ ಬೆಳೆಯನ್ನು ಬೆಳೆದಿದ್ದಾರೆ.
ಮುಖಾಂತರ ಈ ಹಿಡಿದು ಇಟ್ಕೊಳ್ಳೋ ಶಕ್ತಿ ಇದೆಯಲ್ಲ, ಆರ್ಗಾನಿಕ್ ತೋಟದಲ್ಲಿ ಜಾಸ್ತಿ ಇರುತ್ತೆ.
ತಮ್ಮ ತೋಟದಲ್ಲಿರ್ತಕ್ಕಂತಹ ಮರದಿಂದ ಉದುರುವಂತಹ ಎಲೆಯನ್ನು ಕಾಫಿ, ಏಲಕ್ಕಿ, ಕಾಳುಮೆಣಸು ಬಳ್ಳಿಯ ಬುಡಕ್ಕೆ ಹಾಕ್ತಾರೆ.
ಅದೇ ರಾಸಾಯನಿಕ ತೋಟದಲ್ಲಿ ನೀರನ್ನ ಹಿಡಿದಿಟ್ಕೊಳ್ಳೋಂಥ ಶಕ್ತಿ ಬಹಳಷ್ಟು ಕಡಿಮೆ ಇರೋದ್ರಿಂದ.
ದ್ವಿದಳ ಧಾನ್ಯದ ಬಳ್ಳಿ, ಗಿಡ, ಮರದ ಎಲೆಗಳನ್ನು ಕರ್ಗೋದಿಕ್ಕೆ ಬಿಟ್ಟು ಸಾವಯವ ಗೊಬ್ಬರವನ್ನು ಮಾಡ್ಕೋತಾರೆ.
ಅದು ಭೂಮಿಗೆ ಉದಾಹರಣೆಗಳು.
ಅದನ್ನು ವರ್ಷದಲ್ಲಿ ಎರಡು ಸಲ ಗಿಡಗಳಿಗೆ ಗೊಬ್ಬರವನ್ನಾಗಿ ಕೊಡ್ತಾರೆ.
ಸರ್, ಈ ಗಿಡಗಳಿಗೆಲ್ಲ ಎಷ್ಟು ವರ್ಷ ಆಗಿದೆ ಸರ್ ಇವು?
ಗೊಬ್ಬರದಲ್ಲಿ ಜೈವಿಕ ಔಷಧಿಯ ಗುಣ ಇರೋದ್ರಿಂದ ಕೀಟಬಾಧೆಯ ಸಮಸ್ಯೆ ಕಾಣಿಸೋದಿಲ್ಲ ಅಂತೇಳಿ ಅವ್ರು ಹೇಳ್ತಾರೆ.
ಇದು ಎರಡು ತೊಂಬತ್ತನೇ ಇಸ್ವಿ ಐದು ತೊಂಬತ್ತ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಲಿ ಗಿಡ ನಾಟಿ ಮಾಡಿದಾಗಿಂದ
ಒಂದು ವೇಳೆ ಗಿಡಗಳಿಗೆ ಔಷಧಿ ಸಿಂಪಡಣೆ ಅಗತ್ಯ ಬಿದ್ದಾಗ ಹುಳಿ ಮಜ್ಜಿಗೆ ಅಥವಾ ದನದ ಗಂಜಲವನ್ನು
ಹಾಂ ಹಾಂ
ಇಪ್ಪತ್ತು ಅಂತ ಹೇಳಿದರೆ
ಬಳಸಿ ಗಿಡಗಳಿಗೆ ಔಷಧಿಯನ್ನು ಸಿಂಪಡಣೆ ಮಾಡ್ತಾರೆ.
ಸರ್, ಏನೇ ಸರ್, ಎಂಥ ಹೆಸರು ಸರ್ ಇದು? ಪೆಪ್ಪರ್.
ಎರಡು ಸಾವಿರದ ಐದರಿಂದಲೂ ಅವರು ಸಾವಯವ ಕೃಷಿ ಪದ್ಧತಿಯಲ್ಲೇ ವ್ಯವಸಾಯವನ್ನು ಮಾಡ್ತಾ ಇರತಕ್ಕಂತಹ ಡಾಕ್ಟರ್ ರಾಮಚಂದ್ರ ಅವರು ತೋಟದಿಂದ ಅಧಿಕ ಆದಾಯವನ್ನು ಸಹ ಗಳಿಸ್ತಾ ಇದ್ದಾರೆ.
ಪಣಿಯೂರು ಒಂದು. ಹಾಂ, ಆ ವೆರೈಟಿ ನಮಗೆ ತೆರೆದಂಥ ತೋಟದಲ್ಲಿ ಚೆನ್ನಾಗಿ ಇಳುವರಿ ಬರುತ್ತೆ. ನೆರಳು ಇರುವಂಥ, ಜಾಸ್ತಿ ನೆರಳು ಇರುವಂಥದ್ದು, ಅಂದರೆ ನೈಂಟಿ ಪರ್ಸೆಂಟ್ ನೆರಳು ಇರುವಂಥ ಜಾಗದಲ್ಲಿ ಚೆನ್ನಾಗುತ್ತೆ ಅಂತ ನಾನು ಗಮನಿಸ್ಕೊಂಡಿದ್ದೀನಿ.
ಫ್ರೆಂಡ್ಸ್, ನಾವೀಗ ಬಹುಮುಖ ಪ್ರತಿಭೆ, ಪರಿಸರ ಪ್ರೇಮಿ ಡಾಕ್ಟರ್ ರಾಮಚಂದ್ರ ಅವರ ತೋಟಕ್ಕೆ ಹೋಗಿ ಅವರಿಂದಲೇ ಸಾವಯವ ಕೃಷಿಯ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ.
ಮತ್ತು ಫಸಲು ರೆಕ್ಕೆ ಹಿಡಿದಿಟ್ಕೊಳ್ಳುವಂಥದ್ದು ಶಕ್ತಿನೂ ಚೆನ್ನಾಗಿ ಆಗಬೇಕು ಅಂತ ಹೇಳಿದರೆ ಸಾವಯವ ಮೂಲ ಬಹಳ ಮುಖ್ಯ.
ರೆಡಿ?
ರೋಬಸ್ಟಿಗೆ ಸ್ವಲ್ಪ ವಿರಳವಾಗಿ ಮರಳಬೇಕು. ಹಾಗಾಗಿ ನನಗೆ ಅದು ಸಮಾಧಾನ ಆಗಿದೆ. ಅದನ್ನೇ ಮುಖ್ಯ ಬೆಳೆಯಾಗಿ ಇಟ್ಕೊಂಡಿಲ್ಲ.
ಹಾಂ ಹಾಂ
ಆ ರೂಟಲ್ಲಿ ಹೋಗುವಾಗ ನಾನು ಅಲ್ಲಿ ಸೊಸೈಟಿಗೆ ಮಾರಿಕೊಂಡು ಒಂದು ಸಣ್ಣ ಅಮೌಂಟನ್ನು. ಈಗ ಇದ್ರದ್ದು ನೀರನ್ನು ಕೇಳ್ತಾ ಇದೆ, ಗಿಡ ರೆಕ್ಕೆ ಇಳಿಬಿಟ್ಟಿದೆ. ಆದರೆ ಮಳೆನ ನಿರೀಕ್ಷೆಯಲ್ಲಿದ್ದೀವಿ. ಭಾಳಷ್ಟು ಮುಖ್ಯ ಅಂತ ಹೇಳಿ ಅರ್ತ್ಕೊಂಡ್ರೆ ಮುಂದಿನ ಜನ್ರೇಷನ್ಗೆ ನಾವು ಬಿಟ್ಕೊಡೋಂಥ ಈ ಭೂಮಿನ ಕಾಪಾಡ್ಕೊಂಡು ಹೋದರೆ ಅವ್ರಿಗೆ ಈ ನಾವು ಮಾಡ್ತಾರಂಥ ದೊಡ್ಡ ಸೇವೆ ಅಂತ ನಾನು ಅಂದ್ಕೊಳ್ತೀನಿ. ನಾನು ಮರ್ಗಸಿ ಮಾಡಿದ ಮೇಲೆ ಈ ವರ್ಷ ಇಳುವರಿ ಹೆಚ್ಚಿಗೆ ಆಗಿದೆ. ಅದಕ್ಕೆ ಹಿಂದಿನ ವರ್ಷ ಸ್ವಲ್ಪ ನೆರಳಿದ್ದರಿಂದ ಇಳುವರಿ ಕಡಿಮೆ ಇತ್ತು. ಈ ವರ್ಷ ತ್ರಿಬಲ್ ಇಳುವರಿ ಇದೆ. ಅದು ಮುಖ್ಯವಾಗಿ ಸೂರ್ಯನ ಕಿರಣಗಳು ಎಲ್ಲ ಒಂದು ನಮ್ಮ ಬೆಳೆ ಮೇಲೆ ಬಿದ್ದಾಗ ಇಳು.
ಸರ್, ಎಷ್ಟು ಎಕರೆ ಇದೆ ಸರ್ ಇದು?
ಮೂರು ಎಕರೆ ಎರಡು ಗುಂಟೆ.
ಸರ್, ಮೂರು ಎಕರೆಯಲ್ಲಿ ನೀವು ಏನೇನು ಬೆಳಿತೀರ ಅಂತ ಹೇಳ್ಕೊಂಡು ಹೋಗಿ ಸರ್.
ಕಾಫಿ ಇದೆ, ಕಾಳು ಮೆಣಸಿದೆ, ಏಲಕ್ಕಿ ಇದೆ, ಮತ್ತು ಮರಗಿಡಗಳಲ್ಲಿ ಅಗರ್ವುಡ್ ಇದೆ, ಅಲ್ಲಿಂದ ಒಣ ಬೀಜಕ್ಕಿದೆ.
ಕಾಫಿ, ಕಾಳುಮೆಣಸು, ಏಲಕ್ಕಿ, ಹಾಂ ಹಾಂ ಸರ್, ಎಷ್ಟು? ಎರಡೂವರೆ ಸಾವಿರನಾ ಏನೋ ಒಂದು ಕ್ವಿಂಟಲ್ಗೆ?
ಹೌದು, ಒಂದು ಕ್ವಿಂಟಲ್ಗೆ.
ಹಾಂ ಹಾಂ
ಒಂದು ಕೆ ಜಿ ಲೆಕ್ಕದಲ್ಲಿ ಅಂದರೆ ಇನ್ನೂರೈವತ್ತರಿಂದ ಒಂದು ಕೆ ಜಿಗೆ ಮುನ್ನೂರು ರೂಪಾಯಿ ತನಕ ಇದೆ ಅಂತ ಹೇಳ್ತಾರೆ.
ಹಾಂ
ನಾನು ಕೊಟ್ಟು
ಕೋಕೋದಲ್ಲಿ ಎಷ್ಟು ಕೆ ಜಿ ಆಗುತ್ತೆ ಸರ್ ನಿಮಗೆ?
ನನಗೆ ಒಂದು ಐವತ್ತರಿಂದ ಎಪ್ಪತ್ತೈದು ಕೆ ಜಿ ತಗೊಂಡೋಗಿ ಮಾರಿದ್ದೀನಿ.
ಹಾಂ ಹಾಂ
ತೋಟದ ಮಧ್ಯೆ ಬಾಳೆಗಳಿದ್ದಾವೆ, ಅಲ್ಲಿ ಇಲ್ಲಿಂದ ಏಲಕ್ಕಿ ಇದೆ, ಕಾಳು ಮೆಣಸು ಬಳ್ಳಿಗಳಿದ್ದಾವೆ.
ಎಲ್ಲ ಅರಣ್ಯ ಕಾಡು ಮರ ಮತ್ತು ಪಾನೋಣ ಮರಕ್ಕೆ ಹಬ್ಬಿರೋಂಥ ಕಾಳುಮೆಣಸು ತೆಗಿಬೋದಿತ್ತು. ಕಾಳುಮೆಣಸಲ್ಲಿ ನಾನು ಮಿಶ್ರ ಆಗಿ ದೂರ ದೂರಕ್ಕೆ ಹೀಗೆ ಹಾಕ್ಕೊಂಡಿರೋದ್ರಿಂದ ಈ ವರ್ಷ ಒಂದು ಆರು ಕ್ವಿಂಟಲ್ ಕಾಳುಮೆಣಸಾಗಿದೆ ಮೂರು ಎಕರೆಯಲ್ಲಿ.
ಹಾಂ, ಮಿಶ್ರ ಬೇಸಾಯ. ಹಾಂ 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 ಹ್ಞೂ ಹ್ಞೂ
ಇನ್ನು ಏಲಕ್ಕಿನೂ ಸಹ, ಏಲಕ್ಕಿಯಲ್ಲಿ ಕಳೆದ ಡಿ ನವಂಬರ್ ಡಿಸೆಂಬರ್ನಲ್ಲಿ ಮಾರಾಟ ಮಾಡಿದಂಥ ಏಲಕ್ಕಿ ಒಂದು ಎಂಬತ್ತು ಕೆ ಜಿ ಆಗಿತ್ತು.
ಹ್ಞೂ ಹ್ಞೂ
ಒಂದು ಎಂಟುನೂರು ರೂಪಾಯಿ ರೇಂಜ್ ಅಂತೆ ರಾಶಿನೇ ಮಾರಿದ್ದೆ.
ಹಾಂ ಹಾಂ
ಅದು ಸಾವಿರದ ಇನ್ನೂರು ರೂಪಾಯಿ ಬೆಲೆ, ಒಂದೂವರೆ ಸಾವಿರ ರೂಪಾಯಿ. ಆರ್ಗ್ಯಾನಿಕಲ್ಲಿ ಬೆಳೆದ್ರೂ ಸಮೃದ್ಧಿಯಾಗಿ ರೆಕ್ಕೆಗಳು ಬಂದು ಮುಂದಿನ ವರ್ಷಕ್ಕೆ ಒಳ್ಳೆ ಕ್ರಾಪ್ ಆಗುವಂಥ ರೋಬಸ್ಟ ಲಕ್ಷಣಗಳಿದೆ. ಆದರೆ ಮುಂದಿನ ಮಳೆಗಾಲದಲ್ಲಿ ನಾವು ನೋಡಬೇಕಾಗತ್ತೆ. ಅತಿ ಮಳೆ ಆಗುತ್ತೋ ಅಥವಾ ಅವರೇಜಾಗಿ ಮಳೆ ಆಗುತ್ತೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಈಗಿನ ಹವಾಮಾನ ಪರಿಸ್ಥಿತಿ ಇಲ್ಲ. ಇದು ನನ್ನದೇ ಆದ ಆರ್ಗ್ಯಾನಿಕ್ ತೋಟ. ಇಲ್ಲೇ ಪಕ್ಕದಲ್ಲಿ ಹೀಗೆ ನೋಡಿ, ಇದು ಬೇರೆಯವ್ರ ತೋಟ. ಇದು ಅವರು ರಾಸಾಯನಿಕ ಗೊಬ್ಬರಗಳನ್ನ ಜಾಸ್ತಿ ಬಳಸ್ತಾರೆ, ಕೆಮಿಕಲ್ಗಳೆಲ್ಲ ಬಳಸ್ತಾರೆ. ಮಣ್ಣಲ್ಲಿ ನೀರನ್ನ ಹಿಡಿದಿಟ್ಕೊಳ್ಳೋಂಥ ಶಕ್ತಿ ಈ ಕೆಮಿಕಲ್ ತೋಟದಲ್ಲಿ ಇರಲ್ಲ.
ಅಂದರೆ ಎರಡು ಸಾವಿರದ ಐದನೇ ಇಸ್ವಿಯಿಂದ ಪೂರ್ತಿ ನೀವು ಸಾವಯವ ಕೃಷಿಯನ್ನು ಮಾಡ್ತಿದ್ದೀರಿ.
ಸಾವಯವ ಕೃಷಿನ ಮಾಡಿದ್ದೀನಿ.
ಓಕೆ ಓಕೆ
ಆವಾಗ ಚಿಕ್ಕ ಬೆಳೆಸುವಾಗೆಲ್ಲ ಪೂರ್ತಿ ರಾಸಾಯನಿಕ ಹಾಕಿ ಬೆಳೆಸ್ದೆ. ಆವಾಗ ಸಾವಯವದ ಜ್ಞಾನ ಇರಲಿಲ್ಲ.
ಹಾಂ ಹಾಂ
ಸಂಘ ಸಂಸ್ಥೆಗಳು ಈ ಪ್ರಕೃತಿ ಬಗ್ಗೆ ಅಧ್ಯಯನ ಮಾಡ್ತಾ ಹೋದಂಗೆ ನನ್ನ ಅನುಭವ ಬೆಳೀತಾ ಹೋದಂಗೆ, ಓ ನೈಸರ್ಗಿಕವಾಗಿ ಅರಣ್ಯ ನೋಡಿ ಕೃಷಿ ಮಾಡು ಅನ್ನೋ ಒಂದು ತತ್ವದ ಆಧಾರದ ಮೇಲೆ, ಅದರಲ್ಲೂ ಸು ಪಾಳಕರ ಒಂದು ಆಂದೋಲನ ಅಷ್ಟೆಲ್ಲ ಆಗಲಿಲ್ಲ.
ಹ್ಞೂ ಹ್ಞೂ
ಈ ವರ್ಷ ಮಳೆ ಕೊರತೆಯಿಂದ ಸ್ವಲ್ಪ ಎಲ್ಲ ಒಣಗಿದ್ರೂ ಮಳೆ ಮುಂದೆ ಬರ್ಬೋದು ಅಂತ ನಿರೀಕ್ಷೆಯಲ್ಲಿದ್ದೀನಿ. ಆದರೆ ಬೇರೆ ಕಡೆ ಎಲ್ಲ ಗಿಡಗಳು ಒಣಗಿರೋದು ನೋಡಿದರೆ ಕಾಫಿ ಗಿಡ ಸಮೇತ ನನ್ನ ತೋಟಕ್ಕೆ ಅಷ್ಟು ಹಾನಿ ಅಷ್ಟು ಆಗಿಲ್ಲ ಅನ್ನೋದ್ರಿಂದ ಕಾರಣ ಏನಪ್ಪ ಅಂದರೆ ಸಾವಯವ ಕೃಷಿ.
ಆರ್ಗ್ಯಾನಿಕಲ್ಲಿ ಬೆಳೆದ್ರೂ ಸಮೃದ್ಧಿಯಾಗಿ ರೆಕ್ಕೆಗಳು ಬಂದು ಮುಂದಿನ ವರ್ಷಕ್ಕೆ ಒಳ್ಳೆ ಕ್ರಾಪ್ ಆಗುವಂಥ ರೋಬಸ್ಟ ಲಕ್ಷಣಗಳಿದೆ. ಆದರೆ ಮುಂದಿನ ಮಳೆಗಾಲದಲ್ಲಿ ನಾವು ನೋಡಬೇಕಾಗತ್ತೆ, ಅತಿ ಮಳೆ ಆಗುತ್ತೋ ಅಥವಾ ಅವರೇಜಾಗಿ ಮಳೆ ಆಗುತ್ತೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಈಗಿನ ಹವಾಮಾನ ಪರಿಸ್ಥಿತಿ ಈ ಲಾಭ.
ಸರ್ ನಮಸ್ತೆ ಸರ್.
ನಮಸ್ತೆ.
ತಮ್ಮ ಹೆಸರು?
ಎಮ್ ಎಸ್ ರಾಮಚಂದ್ರ.
ಸರ್, ಇದು ಊರು ಯಾವ್ದು ಸರ್ ಇದು?
ಮಂಜೂರು.
ಯಾವ ಜಿಲ್ಲೆ ಸರ್?
ಹಾಸನ ಜಿಲ್ಲೆ, ಸಕಲೇಶ್ಪುರ ತಾಲೂಕು, ಯಸಳೂರು ಹೋಬಳಿ.
ಓಕೆ.
ನಾನು ಸಾವಿರದ ಒಂಬೈನೂರ ಎಂಬತ್ತರಿಂದ ವೈದ್ಯಕೀಯ ವೃತ್ತಿ ಪ್ರಾಕ್ಟೀಸ್ ಮಾಡೋಕ್ಕೆ ಶುರುವನ್ನು ಮಾಡಿದೆ.
ಹಾಂ ಹಾಂ
ನನ್ನ ತಂದೆ ನಿಧನ ಆದ ನಂತರ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ನಾನು ಕಾಫಿ ತೋಟ ಪ್ರಾರಂಭ ಮಾಡೋದಕ್ಕೆ ನಾನು ಊರಿಗೆ ಬಂದೆ.
ಹಾಂ ಹಾಂ
ಆ ನಂತರ ನಾನು ರಾಸಾಯನಿಕ ಕೃಷಿಯಲ್ಲಿ ಎಲ್ಲರೂ ಮಾಡಿದಾಗೆ ನನ್ನ ಚಿಕ್ಕ ಗಿಡಗಳನ್ನ ರಾಸಾಯನಿಕದಲ್ಲೇ ಬೆಳೆಸ್ಕೊಂಡು ಬಂದೆ. ಸಮಾಜದ ಜೊತೆ ನಾನು ಗುರುತಿಸ್ಕೊಳ್ತಾ ಪತ್ರಿಕೋದ್ಯಮ ಮತ್ತು ಹಾಗೆ ಸಮಾಜದ ಪರಿಸರದ ಬಗ್ಗೆ ಅಧ್ಯಯನ ಮಾಡ್ತಾ ಹೋದಾಗೆ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಪುಣ್ಯಭೂಮಿ ಸಂಸ್ಥೆ ವಿಜಯ ಡಾಕ್ಟರ್ ವಿಜಯ ಅಂಗಡಿಯವರ ಜೊತೆ ಸಂಪರ್ಕದಲ್ಲಿದ್ದು ಪರಿಸರದ ಕಾಳಜಿಯನ್ನು ಬೆಳೆಸ್ಕೊಳ್ತಾ ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ನಾನು ಸ್ವಲ್ಪ ಮಟ್ಟಿಗೆ ಪ್ರಾರಂಭ ಮಾಡಿದೆ. ಎರಡು ಸಾವಿರಕ್ಕೆ ನಾನು ಸಾವಯವ ಕೃಷಿನ ಅಂದರೆ ಜೈವಿಕ ಕೃಷಿನ ಅಳವಡಿಸ್ಕೊಂಡು
ಸರ್, ಎರಡು ಸಾವಿರದ ಐದನೇ ಇಸ್ವಿಯಿಂದ ನೀವು ಜೈವಿಕ ಕೃಷಿಯನ್ನು ಪ್ರಾರಂಭ ಮಾಡಿದ್ದು.
ಸ ಹೌದು ಹೌದು
ಅದಕ್ಕಿಂತ ಮುಂಚೆ ನೀವು ರಸಾಯನ ಕೃಷಿಯನ್ನು ಕೆಮಿಕಲ್ ಮಾಡ್ತಿದ್ರಿ.
ಮಾಡ್ತಾ ಇದ್ದೆ. ತೊಂಬತ್ತೈದರಿಂದ ತೊಂಬತ್ತೇಳರ ತನಕನೂ ಮಾಡ್ತಾಯಿದ್ದೆ.
ಹಾಂ ಹಾಂ
ತೊಂಬತ್ತೇಳು ನಂತರ ಪರಿಸರ ಪ್ರಿಯ ಕಾರ್ಯಕ್ರಮಗಳನ್ನ ಯಾವಾಗ ಅವರ ಶಿಬಿರದಿಂದ ಪುಣ್ಯಭೂಮಿ ಸೇರ್ಪಡೆ ಆದ್ನೋ ಹಂತ ಹಂತವಾಗಿ ನನ್ನ ನಾಲೆಡ್ಜನ್ನು ಇಂಪ್ರೂವ್ ಮಾಡ್ಕೊಳ್ತಾ ನಾನು ಮುಂದುವರೆದು ಎರಡು ಸಾವಿರದ ಐದರಿಂದ ನಾನು ಸಂಪೂರ್ಣವಾಗಿ ಸಾವಯವ ಕೃಷಿಕನಾದೆ.
ಸರ್, ಎಷ್ಟು ಎಕರೆ ಇದೆ ಸರ್?
ಮೂರು ಎಕರೆ ಎರಡು ಗುಂಟೆ ನನಗೆ ನನ್ನ ಭೂಮಿ ವಿಸ್ತೀರ್ಣ.
ಹ್ಞೂ ಏನೇನು ಬೆಳೆದಿದ್ದೀರಿ ಸರ್ ಇದು?
ಕಾಫಿ ಇದೆ, ಕಾಳು ಮೆಣಸು ಇದೆ, ಕೋಕೋ ಇದೆ, ಶುಂಠಿ ಅಡಿಭಾಗದಲ್ಲಿದೆ. ಹಾಗೆಯೇ ಮರಗಳಲ್ಲಿ ಹೆಬ್ಬೇವಿನ ಮರ ಇದೆ. ಇಲ್ಲಿ ಪಕ್ಕದಲ್ಲಿ ಕಾಣ್ತಾ ಇರೋವಂಥದ್ದು ಅಗರ್ವುಡ್ ಅಂತ ಹೇಳಿ ಅಗರ್ವುಡ್ ಮರಗಳಿದೆ.
ಹ್ಞೂ
ಹಾಗೆ ಕೋಕೋ ಉಪಬೆಳೆ, ಏಲಕ್ಕಿ ಸ್ವಲ್ಪ ಪ್ರಮಾಣದಲ್ಲಿದೆ, ಅದು ಸಹ ಉಪಬೆಳೆ. ಮುಖ್ಯ ಬೆಳೆ ಕಾಳುಮೆಣಸು ಹಾಗೂ ರೋಬಸ್ಟ ಕಾಫಿ.
ಹಾಂ ಹಾಂ
ರೋ ಈಗ ರೋಬಸ್ಟ ಉತ್ಕೃಷ್ಟ ಧಾರಣೆ ಬಂದಿದೆ. ಅದರಲ್ಲಿ ರಾಸಾಯನಿಕ ಬಳಕೆ ಕಡಿಮೆ ಇದೆ. ಅರಬಿಕದಲ್ಲಿ ಸ್ಟೆಮ್ ಬೋರರ್ಗೋಸ್ಕರನೇ ಮತ್ತು ಲೀವ್ಸು ರಸ್ಟ್ ಹಿಡಿಯೋದ್ರಿಂದ, ಅಂದರೆ ಎಲೆ ಚುಕ್ಕೆ ರೋಗದಿಂದ ಅದಕ್ಕೆ ಸಿಂಪರಣೆ ಜಾಸ್ತಿ ಕೆಮಿಕಲ್.
ನಮ್ಮಲ್ಲೇ ಸಿಕ್ಕುವಂಥ ಕೆಲವು ಸಸ್ಯ ಮೂಲಗಳನ್ನ ನಾನು ಕಷಾಯ ರಸಾಯನ ಮಾಡಿ ಅದನ್ನು ಸ್ಪ್ರೇ ಮಾಡಿದಾಗ ಅದ್ರ ಜೊತೆಗೆ ಗಂಜಲನ ಬೆರಕೆ ಮಾಡ್ಕೊಳ್ತೀನಿ, ಬೇವಿನ ಎಣ್ಣೆ ಬೆರಕೆ ಮಾಡ್ಕೊಳ್ತೀನಿ. ಇವು ವಿಕರ್ಷ ಗುಣಗಳನ್ನ ಹೊಂದಿರೋದ್ರಿಂದ ಕೀಟಗಳು ದಾಳಿ ಕಡಿಮೆ ಆಗಿ ಅವು ಆಹಾರ ಇಲ್ಲದೆ ಸತ್ತೋಗಿ ನನ್ನ ತೋಟನ ಕೀಟಗಳಿಂದ ನಾನು ಸಂರಕ್ಷಣೆ ಮಾಡ್ಕೋತೀನಿ.
ಗೊಬ್ಬರ ಅಂದರೆ ಸಾವಯವ ಗೊಬ್ಬರನ ಯಾವ ಗೊಬ್ಬರ ಮಾಡ್ತೀರಾ ನೀವು ಅದನ್ನು?
ಸಾವಯವ ಗೊಬ್ಬರ ಅಂತಾರೆ ಹಸಿರು ದ್ವಿದಳ ಧಾನ್ಯ ಸೊಪ್ಪುಗಳನ್ನ ಬೆಳ್ಕೊಳ್ತೀನಿ. ಅದನ್ನು ಭೂಮಿಗೆ ಕಟಾವು ಮುಖಾಂತರ ಮಿಷಿನಲ್ಲಿ ಒಂದುಗೂಡಿಸಿ ಅದನ್ನು ಅಲ್ಲಿ ಇಲ್ಲಿ ಬಿದ್ದಂಥ ಸಗಣಿಗಳನ್ನ ಒಟ್ಟುಗೂಡಿಸಿ ಮತ್ತು ಈ ಎಲ್ಲ ಹೊರಗಿಂದ ತಂದಂಥ ಶಾರ್ಟೇಜ್ ಇದ್ದಾಗ ಗೊಬ್ಬರನ ಮಿಶ್ರ ಮಾಡಿಕೊಂಡು ನಾನು ಕಾಂಪೋಸ್ಟ್ ರೀತಿಯಲ್ಲಿ ಮೂರು ತಿಂಗಳಲ್ಲಿ ಅದನ್ನು ಕವರ್ ಮಾಡಿ ಗಳನ್ನ ನಾನು ಬೆರಕೆ ಮಾಡಿ ನಾವು ಆ ಗೊಬ್ಬರನ ಉತ್ಪತ್ತಿ ಮಾಡ್ತೀನಿ. ಸೂಕ್ಷ್ಮಾಣು ಜೀವಿಗಳಲ್ಲಿ ಅಜಟೋಬ್ಯಾಕ್ಟರು, ಅಜೋಸ್ಪೈರನಮು, ಮತ್ತು ಟ್ರೈಕೋಡರ್ಮ, ಸುಡೋಮನಪ್ಪು, ಪಿ ಎಸ್ ಬಿ ಇಂಥವೆಲ್ಲನೂ ಮಿಶ್ರಣ ಮಾಡಿಕೊಂಡು ಗೊಬ್ಬರನ ತಯಾರು.
ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಹೇಗನ್ನಿಸ್ತು? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ Cheriyamane Information YouTube Desk ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀವಿ. ನಮಸ್ಕಾರ, ಬಾಯ್ ಬಾಯ್.